ನಮಸ್ಕಾರ, ಸತ್ಯಶೋಧಕ ನ್ಯೂಸ್ಗೆ ಸ್ವಾಗತ. ಇಂದು ಮಕ್ಕಳೆಲ್ಲರಿಂದ ಚಾಚಾ ನೆಹರು ಎಂದು ಕರೆಸಿಕೊಂಡ ಭಾರತ ದೇಶ ಕಂಡ ಪ್ರಧಾನಮಂತ್ರಿ ಪಂಡಿತ್ ಜವಾಹರ್ಲಾಲ್ ನೆಹರು ಅವರ ಜನ್ಮದಿನ ಆಚರಣೆ. ನಮ್ಮ ಮಕ್ಕಳು ನಮ್ಮ ಭವಿಷ್ಯ. ಬಾಗಲಕೋಟೆ ಜಿಲ್ಲೆಯ ರಬಕವಿ ತಾಲೂಕಿನ ರಬಕವಿ ನಗರದ ಸರ್ಕಾರಿ ಗಂಡು ಮಕ್ಕಳ ಮಾದರಿ ಪ್ರಾಥಮಿಕ ಶಾಲೆ ಮತ್ತು ಶ್ರೀ ಕಾಡಸಿದ್ದೇಶ್ವರ ಅಂಗನವಾಡಿ ಕೇಂದ್ರ ಇಂದು ನವೆಂಬರ್ ಹದಿನಾಲ್ಕು ಮಕ್ಕಳ ದಿನಾಚರಣೆ ಅಂಗವಾಗಿ ಭಾರತ ದೇಶ ಕಂಡ ಮೊದಲ ಪ್ರಧಾನಮಂತ್ರಿ ಶ್ರೀ ಪಂಡಿತ್ ಜವಾಹರ್ಲಾಲ್ ನೆಹರು ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಮಕ್ಕಳಿಗೆ ಸಿಹಿ ಹಂಚಿದರು ಮತ್ತು ಮಕ್ಕಳಿಗೆ ವಿವಿಧ ಸಾಂಸ್ಕೃತಿಕ ಆಟ ಪಾಠದ ಜೊತೆ ಕಾರ್ಯಕ್ರಮ ಚಾಲನೆ ನೀಡಿದ ಮುಖ್ಯ ಗುರುಗಳು ಶಿಕ್ಷಕರು ಶ್ರೀ ವಿ ಎಸ್ ಹಲ್ಕುರ್ಕಿ. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ನವೆಂಬರ್ ಹದಿನಾಲ್ಕರಂದು ಮಕ್ಕಳಿಗೆಂದೇ ಮೀಸಲಾತಿ ದಿನ. ಸದಾ ಚೆಂಡಿನಂತೆ ಪುಟಿಯುವ ಮಕ್ಕಳು ದೇಶದ ಭವಿಷ್ಯವನ್ನು ಪ್ರತಿನಿಧಿಸುವ ಅಂತ್ಯ ಅಮೂಲ್ಯವಾದ ಅಪೂರ್ವ ಸಂಪತ್ತು. ಎಲ್ಲರೂ ಹೇಳುವಂತೆ ಮಕ್ಕಳ ಮನಸ್ಸು ಹೂವಿನಂತೆ ಮಧುರ ಮತ್ತು ನಿಷ್ಕಲ್ಮಶವಾಗಿರುತ್ತದೆ. ಮತ್ತು ಇಂದು ಮಕ್ಕಳೆಲ್ಲರಿಂದ ಚಾಚಾ ನೆಹರು ಎಂದು ಕರೆಸಿಕೊಳ್ಳುತ್ತಿದ್ದ ದೇಶದ ಮೊದಲ ಪಂ ಪ್ರಧಾನಿ ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ಮಕ್ಕಳ ಸಮೂಹಕ್ಕೆ ಅಕ್ಕರೆಯ ಪ್ರೀತಿಯ ಚಾಚಾ ಆಗಿದ್ದರು. ನಾವೆಲ್ಲರೂ ಶಾಲಾ, ಕಾಲೇಜು, ಸರ್ಕಾರಿ ಇಲಾಖೆ ಮತ್ತು ಸಂಘ ಸಂಸ್ಥೆಗಳು ಮಕ್ಕಳೊಂದಿಗೆ ಆಚರಿಸುವ ಈ ಮಕ್ಕಳ ದಿನಾಚರಣೆ ಹೊಸ ಮೆರುಗು, ಹೊಸ ಅರ್ಥ ಕಲ್ಪಿಸಿದಂತಾಗುತ್ತದೆ.
ವೇದಿಕೆ ಮೇಲೆ ಆಸೀನರಾದಂಥ ಗುರುಗಳೇ, ಮಾತೆಯರೇ, ಇವತ್ತಿನ ದಿನ ನಾವು ಪಂಡಿತ್ ಜವಾಹರ್ಲಾಲ್ ನೆಹರು ಅವರ ಜನ್ಮದಿನವನ್ನ ಆಚರಣೆ ಮಾಡ್ತೀವಿ.
ಮಕ್ಕಳ ಭವಿಷ್ಯಕ್ಕೆ ಹೊಸ ಹೊಳಪು ದೊರೆಯಲಿ ಎಂದು ಹೇಳಿದ ಶ್ರೀ ವಿ ಎಸ್ ಹಲ್ಕುರ್ಕಿ.
ಜನ್ಮದಿನ ಇದು ಮಕ್ಕಳ ದಿನಾಚರಣೆಯಾಗಿ ಕೂಡ ಆಚರಣೆ ಮಾಡ್ತೀವಿ.
ಮತ್ತು ಇದೇ ಸಂದರ್ಭದಲ್ಲಿ Shri M S Hosamani, Shrimati R L Karadi, Shrimati A V Halkurki ಮತ್ತು ಗೀತಾ ಹಳ್ಳದ್ ಮತ್ತು ಸಿಬ್ಬಂದಿ ವರ್ಗದವರು ಹಾಗೂ ಮುದ್ದು ಮಕ್ಕಳು ಹಾಜರಿದ್ದರು.
ಯಾಕಂದ್ರೆ ಏನಾಗಿತ್ತಂದ್ರ Nehru ಅವ್ರಿಗೆ ಮಕ್ಕಳಂದ್ರೆ ತುಂಬಾ ಇಷ್ಟ. ಹಾಗಾಗಿ ಅವರು ತಮ್ಮ ಜನ್ಮದಿನವನ್ನ ಮಕ್ಕಳ ದಿನಾಚರಣೆಯಾಗಿ ಆಚರಣೆ ಮಾಡ್ ಮಾಡ್ಬೇಕು ಅನ್ನುವಂತ ಕಾರಣಕ್ಕ ಇವತ್ತ ಇವತ್ತ ಇಲ್ಲಿವರೆಗೂ ನಾವು ಕೂಡ ಮಾಡ್ತೀವಿ, ಮಕ್ಕಳ ದಿನಾಚರಣೆಯಾಗಿ ಆಚರಣೆ ಮಾಡ್ತೀವಿ.
ವರದಿಗಾರರು ಸಂಗಪ್ಪ ಚಿತ್ರಿಗಿ, ರಬಕವಿ ಬನಹಟ್ಟಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸತ್ಯಶೋಧಕ news.
ಇವರು ಭಾರತದ ಪ್ರಥಮ ಪ್ರಧಾನಮಂತ್ರಿ ಕೂಡ ಆಗಿದ್ರು. ಹಾಗಾಗಿ ಹದಿನೆಂಟುನೂರ ಎಂಬತ್ತೊಂಬತ್ತು ನವೆಂಬರ್ ಹದಿನಾಲ್ಕರಂದು ಇವರು ಅಲಹಾಬಾದಿನಲ್ಲಿ ಜನಿಸಿದರು. ಇವರ ತಾಯಿ ಸ್ವರೂಪರಾಣಿ, ತಂದೆ ಮೋತಿಲಾಲ್. ಇವರು ಪಂಡಿತ್ ಮನೆತನದಲ್ಲಿ ಜನಿಸಿದ್ದರಿಂದ ಇವರಿಗೆ ಪಂಡಿತ್ ಅನ್ನೋ ಹೆಸರನ್ನ ಕೂಡ ಕರೀಲಾಗುತ್ತೆ. ಹಾಗಾಗಿ ಇವರನ್ನ ಮಕ್ಕಳು ಚಾಚಾ ಅಂತ ಕರಿತಿದ್ರು. ಭಾರತ ಆ, ಇವರು ಕೂಡ ವಕೀಲ ವೃತ್ತಿಯನ್ನ ಆ ಮುಗಿಸಿದ್ರು ಕೂಡ ಏನಾಗಿತ್ತಂದ್ರ ರಾಜಕೀಯದಲ್ಲಿ ಹೆಚ್ಚು ಆಸಕ್ತಿಯನ್ನ ಹೊಂದಿದ್ರು. ಹಾಗಾಗಿ ಭಾರತದ ಸ್ವಾತಂತ್ರ್ಯ ಸಂದರ್ಭದಲ್ಲಿ ಇವರು ತಮ್ಮ ಆ, ತನು ಮನ ಧನದಿಂದ ಕೂಡ ಏನಂದ್ರ ಸಾಕಷ್ಟು ರೀತಿ ಹೋರಾಟವನ್ನ ಮಾಡಿ ದೇಶಕ್ಕೆ ಸ್ವಾತಂತ್ರ್ಯವನ್ನ ಕೊಟ್ರು. ಹಾಗಾಗಿ ಭಾರತದ ಸ್ವಾತಂತ್ರ್ಯ ಸಮಯದಲ್ಲಿ ಏನಾಗಿತ್ತಪ್ಪ ಅಂದ್ರ ಆ, ಭಾ ಪಾಕಿಸ್ತಾನ ವಿಭಜನೆ ಆಗುವ ಸಂದರ್ಭದಲ್ಲಿ ಕೂಡ ಏನಾಗಿತ್ತಂದ್ರ ವ- ವಿಭಜನೆಯನ್ನ ಮಾಡಿ ಭಾರತಕ್ಕ ಹೆಚ್ಚು ಒತ್ತನ್ನ ಕೊಟ್ರು. ಆ ಆ ಸಂದರ್ಭದಲ್ಲಿ ಏನಾಗಿತ್ತಂದ್ರ ಬಡತನ ಮತ್ತು ನಮ್ಮಲ್ಲಿ ಬ್ರಿಟಿಷರ ಬಿಟ್ಟು ಹೋದ ತಕ್ಷಣ ಏನಾಗಿತ್ತಂದ್ರ ಭಾರತದಲ್ಲಿ ಆ, ಆ, ಆರ್ಥಿಕತೆ ಹೆಚ್ಚು ನಷ್ಟವನ್ನ ಉಂಟಾಗಿತ್ತು. ಆ ಸಂದರ್ಭದಲ್ಲಿ ನಷ್ಟವನ್ನ ಕೂಡ ಭರಿಸಿ ತಮ್ಮ ಆ ಕೆಲಸವನ್ನ ಅತ್ಯಂತ ಉತ್ತಮ ಕಾರ್ಯದಿಂದ ಮಾಡಿದ್ರು. ಇವರ ಆ, ಮ- ಮಗಳು ಕೂಡ ಏನಾಗಿದಾರ, ಇಂದಿರಾ ಗಾಂಧಿಯವರು ಕೂಡ ಭಾರತದ ಪ್ರಧಾನಮಂತ್ರಿಯಾಗಿ ಆ, ಅಧಿಕಾರವನ್ನು ವಹಿಸಿಕೊಂಡು ಭಾರತದ ಸೇವೆಯನ್ನ ಮಾಡಿದ್ರು ಅಂತ ಹೇಳ್ತಾ ನಾನು ಒಂದೆರಡು ಮಾತುಗಳನ್ನ ಮುಗಿಸುತ್ತೇನೆ.
ಮಕ್ಕಳೆಲ್ಲರಿಗೂ ಮಕ್ಕಳ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಇವತ್ತು ನಾವೆಲ್ಲ ಅತ್ಯಂತ ಸಂಭ್ರಮ ಸಡಗರದಿಂದ ಈ ದೇಶದ ಭವಿಷ್ಯ, ಈ ನಾಡಿನ ಭವಿಷ್ಯ, ಮುಂದಿನ ಭಾವಿ ದೇಶದ ಸತ್ಪ್ರಜೆಗಳಾಗುವಂತಹ ಮಕ್ಕಳ ದಿನಾಚರಣೆಯಿಂದ ಶಾಲೆಗಳಲ್ಲಿ ಮತ್ತು ದೇಶಾದ್ಯಂತ ನಾಡಿನಾದ್ಯಂತ ಸಂಭ್ರಮ ಸಡಗರದಿಂದ ಆಚರಣೆಯನ್ನು ಮಾಡುತ್ತಿದ್ದೇವೆ. ಪಂಡಿತ್ ಜವಾಹರ್ಲಾಲ್ ನೆಹರೂರವರ ಜನ್ಮ ದಿನಾಚರಣೆಯನ್ನು ಮಕ್ಕಳ ದಿನಾಚರಣೆ ಅಂತ ಹೇಳಿ ನಾವೆಲ್ಲ ಆಚರಿಸ್ತಾ ಇದ್ದೇವೆ. ಸಾವಿರದ ಎಂಟುನೂರ ಎಂಬತ್ತೊಂಬತ್ತು ನವೆಂಬರ್ ಹದಿನಾಲ್ಕರಂದು ಪಂಡಿತ್ ಜವಾಹರ್ಲಾಲ್ ನೆಹರೂರವರು ಅಲಹಾಬಾದ್ನಲ್ಲಿ ಸ್ವರೂಪ್ ರಾಣಿ ಹಾಗೂ ಮೋತಿಲಾಲ್ ಅವರ ಸುಪುತ್ರರಾಗಿ ಅಗರ್ಭ ಶ್ರೀಮಂತ ಕುಟುಂಬದಲ್ಲಿ ಜನಿಸಿದರು. ಸ್ವತಂತ್ರ ಹೋರಾಟದಲ್ಲಿ ಸಕ್ರಿಯರಾಗಿ ಭಾಗವಹಿಸಿ ಬ್ರಿಟಿಷರ ವಿರುದ್ಧ ದಿಟ್ಟತನದಿಂದ ಹೋರಾಟವನ್ನು ಮಾಡಿ ಈ ದೇಶಕ್ಕೆ ಸ್ವತಂತ್ರವನ್ನು ತಂದುಕೊಟ್ಟಿರ್ತಕ್ಕಂಥ ರಾಷ್ಟ್ರೀಯ ನಾಯಕರಲ್ಲಿ ಮುಂಚೂಣಿಯಲ್ಲಿರ್ತಕ್ಕಂಥವರು ಪಂಡಿತ್ ಜವಾಹರ್ಲಾಲ್ ನೆಹರೂರವರು. ಅವರನ್ನೆಲ್ಲ ಮಕ್ಕಳು ಅತ್ಯಂತ ಪ್ರೀತಿಯಿಂದ ಚಾಚಾ ನೆಹರು, ಚಾಚಾ ನೆಹರು ಅಂತ ಕರೀತಾ ಇದ್ದಾರೆ. ಅವರಿಗೆ ಮಕ್ಕಳೆಂದರೆ ಬಹಳ ಪ್ರೀತಿ, ಅತಿಯಾದ ವಾತ್ಸಲ್ಯ ಭಾವನೆ. ಹಾಗಾಗಿ ಅವರ ತಮ್ಮ ದಿನಾಚರಣೆಯನ್ನು ಆಚರಿಸುವುದರ ಬದಲಾಗಿ ಮಕ್ಕಳ ದಿನಾಚರಣೆಯನ್ನು ಆಚರಿಸಿ ಇಡೀ ದೇಶಾದ್ಯಂತ ಈ ಮಕ್ಕಳು ನಾಡಿನ ದೇಶದ ಭವಿಷ್ಯ ಅನ್ನುವಂಥ ಕಾರಣಕ್ಕಾಗಿ ಮಕ್ಕಳ ದಿನಾಚರಣೆಯನ್ನು ಆಚರಿಸಬೇಕು ಅಂತೇಳಿ ಅವರು ಹೇಳಿರುವ ಹಿನ್ನೆಲೆಯಲ್ಲಿ ಪಂಡಿತ್ ಜವಾಹರ್ಲಾಲ್ ನೆಹರೂರವರ ಜನ್ಮ ದಿನಾಚರಣೆಯನ್ನ ಮಕ್ಕಳ ದಿನಾಚರಣೆಯಾಗಿ ನಾವೆಲ್ಲ ಅತ್ಯಂತ ಸಂಭ್ರಮ ಸಡಗರದಿಂದ ಆಚರಿಸ್ತಾ ಇದ್ದೇವೆ. ದೇಶಕ್ಕೆ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸ್ವತಂತ್ರ ಬಂದಾಗ ದೇಶದ ಮೊಟ್ಟ ಮೊದಲ ಪ್ರಧಾನಿಯಾಗಿ ಸಾವಿರದ ಒಂಬೈನೂರ ಅರವತ್ನಾಲ್ಕರವರೆಗೂ ಕೂಡ ಮೇ ಇಪ್ಪತ್ತೇಳರವರೆಗೂ ಕೂಡ ಅವರು ದೇಶದ ಪ್ರಪ್ರಥಮ ಪ್ರಧಾನಮಂತ್ರಿಗಳಾಗಿ ಈ ದೇಶದ ಚುಕ್ಕಾಣಿಯನ್ನು ಹಿಡಿದು ಮುನ್ನಡೆಸಿರ್ತಕ್ಕಂತಹ ದೇಶದ ಪ್ರಪ್ರಥಮ ಪ್ರಧಾನಮಂತ್ರಿಗಳು ಕೂಡ ಆಗಿದ್ದಾರೆ. ಮಕ್ಕಳ ಬಾಳಿಗೆ ಭವಿಷ್ಯವನ್ನು ನೀಡುವಂತಹ ಜೊತೆಗೆ ಮಕ್ಕಳ ಮೇಲಿನ ಅತಿಯಾದ ವಾತ್ಸಲ್ಯ ಭಾವನೆಯನ್ನು ಹೊಂದಿರತಕ್ಕಂತಹ ಅವರ ಜನ್ಮ ದಿನಾಚರಣೆಯನ್ನ ಇವತ್ತು ನಮ್ಮ ಶಾಲೆಯಲ್ಲಿ ಮಕ್ಕಳ ಜೊತೆಗೂಡಿ ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ, ಆಟ, ಓಟ ಮೊದಲಾದ ಚಟುವಟಿಕೆಗಳನ್ನ ಹಮ್ಮಿಕೊಳ್ಳುವುದರ ಮುಖಾಂತರ ಮಕ್ಕಳ ಜೊತೆಗೂಡಿ ಅತ್ಯಂತ ಸಂಭ್ರಮದಿಂದ ನಾವೆಲ್ಲ ಮಕ್ಕಳ ದಿನಾಚರಣೆ ಕಾರ್ಯಕ್ರಮವನ್ನು ಆಚರಿಸುತ್ತಿದ್ದೇವೆ. ಹಾಗಾಗಿ ಎಲ್ಲರಿಗೂ ಮತ್ತೊಮ್ಮೆ ಇನ್ನೊಮ್ಮೆ ಮಕ್ಕಳ ದಿನಾಚರಣೆ ಹಾರ್ದಿಕ ಶುಭಾಶಯಗಳು ತಿಳಿಸಿ ನನ್ನ ಮಾತುಗಳಿಗೆ ವಿರಾಮ ನೀಡ್ತೇನೆ. ಎಲ್ಲರಿಗೂ ನಮಸ್ಕಾರ.